ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಆಷಾಢ ಮಾಸದ ಹುಣ್ಣಿಮೆಯನ್ನು ಗುರು ಪೌರ್ಣಮಿ ಅಂತ ಕರೀತಾರೆ. ಈ ಒಂದು ಗುರು ಪೌರ್ಣಮಿಯ ವಿಶೇಷತೆ ಏನು, ಪೂಜಾ ವಿಧಾನ, ಹಾಗೆ ಈ ದಿನ ಮನೆಯಲ್ಲೇ ಸರಳವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡುವಂಥವ್ರು ಯಾವ ಸಮಯದಲ್ಲಿ ಮಾಡಬೇಕು, ಸಂಪೂರ್ಣ ವಿವರವನ್ನು ತಿಳಿಸ್ತಾ ಇದ್ದೀನಿ. ಹುಣ್ಣಿಮೆ ಪೂಜೆಯ ವಿಶೇಷತೆಯನ್ನು ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಇದೇ ಜುಲೈ 10ನೇ ತಾರೀಕು ಅಂದರೆ ಗುರುವಾರ ಬೆಳಗಿನ ಜಾವ, ಅಂದರೆ ಮಧ್ಯರಾತ್ರಿ ಕಳೆದ ನಂತರ 1 ಗಂಟೆ 40 ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. 11ನೇ ತಾರೀಕು ಶುಕ್ರವಾರ ಬೆಳಗ್ಗೆ 2 ಗಂಟೆಗೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗುತ್ತೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶುರುವಾಗಿ ಮಾರನೇ ದಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಮುಕ್ತಾಯ ಆಗ್ತಾ ಇದೆ. ನಮಗೆ ಗುರುವಾರ 10ನೇ ತಾರೀಕು ಪೂರ್ತಿ ಹುಣ್ಣಿಮೆ ಇರುತ್ತೆ. ಆ ದಿನ ಹುಣ್ಣಿಮೆ ಪೂಜೆನ ಮಾಡ್ಕೋಬೇಕು. ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಗುರುವಾರ 10ನೇ ತಾರೀಕೆ ಮಾಡ್ಕೋಬೇಕಾಗತ್ತೆ. ದೊಡ್ಡೋರು ಒಂದು ಮಾತು ಹೇಳ್ತಾರೆ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ಅಂದರೆ ಗುರುಗಳಿಗೆ ಅಂಥ ಒಂದು ಮಹತ್ವದ ಸ್ಥಾನ ಇದೆ. ಹರ ಮುನಿದರು ಗುರು ಕಾಯುವ ಅಂತ ಹೇಳ್ತಾರೆ. ಗುರುಬಲ ಇಲ್ಲ ಅಂದರೆ, ಒಬ್ಬ ಗುರು ನಮ್ಮ ಜೀವನದಲ್ಲಿ ಇಲ್ಲ ಅಂದರೆ ಏನೇನೂ ಸಾಧಿಸೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ಒಂದು ಗುರು ಪೌರ್ಣಮಿಗೆ ಅಂಥ ಒಂದು ಮಹತ್ವ ಇದೆ. ಸರಳವಾದಂಥ ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಕೂಡ ಆಚರಣೆ ಮಾಡಿ ಗುರುಗಳ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಪೂಜೆಯ ಸಮಯ ನಮಗೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಿಂದನೇ ಹುಣ್ಣಿಮೆ ತಿಥಿ ಇರುತ್ತೆ. ಹಾಗಾಗಿ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 4 ಗಂಟೆ 10 ನಿಮಿಷದಿಂದ 5:30 ತನಕ ಇರುತ್ತೆ. ಆ ಸಮಯದಲ್ಲೂ ಕೂಡ ನೀವು ಮನೇಲಿ ಹುಣ್ಣಿಮೆ ಪೂಜೆ, ನಿಮ್ಮ ಇಷ್ಟದ ಗುರುಗಳನ್ನು, ನಿಮ್ಮ ಧರ್ಮದ ಗುರುಗಳ ಪೂಜೆ ಆರಾಧನೆಯನ್ನು ಮಾಡ್ಕೋಬಹುದು. ಬೆಳಗ್ಗೆ ಮಾಡೋದಕ್ಕೆ ಆಗಲಿಲ್ಲ ಅವರು ಮಧ್ಯಾಹ್ನದ ಅಭಿಜಿತ್ ಮುಹೂರ್ತದಲ್ಲಿ ಮಧ್ಯಾಹ್ನ 12 ಗಂಟೆಯಿಂದ 12:50 ತನಕ, ಅಂದರೆ 50 ನಿಮಿಷಗಳ ಅಭಿಜಿತ್ ಮುಹೂರ್ತ ಇರುತ್ತೆ. ಆ ಸಮಯದಲ್ಲಿ ಮಾಡ್ಕೋಬಹುದು. ಇನ್ನು ಸಂಜೆ ಪೂಜೆ ಮಾಡ್ತೀವಿ ಅಂತ ಅನ್ನೋರು ಸಂಜೆ 5 ಗಂಟೆ 30 ನಿಮಿಷದಿಂದ 7 ಗಂಟೆ 40 ನಿಮಿಷದ ತನಕ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಆ ಸಮಯದಲ್ಲಿ ಕೂಡ ನೀವು ಪೂಜೆ ಮಾಡ್ಕೋಬಹುದು. ಒಟ್ಟಿನಲ್ಲಿ ಈ ದಿನನೇ ವಿಶೇಷ ಅಂದಮೇಲೆ ಯಾವ ಸಮಯದಲ್ಲಿ ಪೂಜೆ ಮಾಡಿದ್ರೂ ಕೂಡ ಅದು ಭಗವಂತನಿಗೆ ಸಲ್ಲತ್ತೆ. ಆದರೆ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡೋದೇ ಮುಖ್ಯ ಅಲ್ವಾ? ಗುರುವನ್ನು ದೇವರಿಗಿಂತ ಹೆಚ್ಚು ಅಂತಲೇ ಪರಿಗಣಿಸಲಾಗತ್ತೆ. ಯಾಕೆ ಅಂದರೆ ಒಬ್ಬ ಗುರು ದೈವಿಕತೆಯ ಮಾರ್ಗವನ್ನು ತೋರಿಸ್ತಾರೆ ಮತ್ತು ಬುದ್ಧಿವಂತಿಕೆಯ ಮೂಲಕ ಅಜ್ಞಾನವನ್ನು ಹೋಗಲಾಡಿಸ್ತಾರೆ. ಸಮಾಜದಲ್ಲಿ ಯಶಸ್ಸು, ಜ್ಞಾನ ಮತ್ತು ಗೌರವದ ದಾರಿಯನ್ನು ನಮಗೆ ತೋರಿಸ್ತಾರೆ. ಆದ್ರಿಂದನೇ ಈ ದಿನಕ್ಕೆ ಇಷ್ಟೊಂದು ಮಹತ್ವ ಇದೆ ಅಂತ ಹೇಳಲಾಗತ್ತೆ. ಅಲ್ಲದೆ ಈ ಹುಣ್ಣಿಮೆಯನ್ನು ವ್ಯಾಸ ಹುಣ್ಣಿಮೆ ಅಂತ ಯಾಕೆ ಕರೀತಾರೆ ಅಂದರೆ, ಇದೇ ಆಷಾಢ ಹುಣ್ಣಿಮೆಯ ದಿನ ಮಹರ್ಷಿ ವೇದವ್ಯಾಸರು ಹುಟ್ಟಿದ ದಿನ ಅಂಥೇಳಿ ಆಚರಣೆ ಮಾಡಲಾಗತ್ತೆ. ಹಾಗಾಗಿ ಅಂದರೆ ಅವರು ಇದೇ ದಿನ ಜನಿಸಿದ್ದು ಅಂತ ಹೇಳಿ ಈ ಒಂದು ಹುಣ್ಣಿಮೆಯನ್ನು ವ್ಯಾಸ ಹುಣ್ಣಿಮೆ ಅಂತ ಕೂಡ ಕರೆಯಲಾಗತ್ತೆ. ಅಷ್ಟೇ ಅಲ್ಲ, ಇವರನ್ನು ವಿಷ್ಣುವಿನ ಇನ್ನೊಂದು ಅವತಾರ ಅಂತ ಕೂಡ ಹೇಳಲಾಗುತ್ತೆ. ನಮ್ಮ ಧರ್ಮ ಗ್ರಂಥವಾದ ಮಹಾಭಾರತವನ್ನು ರಚಿಸಿದಂಥವರು. ಬ್ರಹ್ಮಸೂತ್ರಗಳು ಮತ್ತು ಸನಾತನ ಧರ್ಮದ ಇತರ ಪ್ರಮುಖ ಗ್ರಂಥಗಳನ್ನು ಕೂಡ ಇವರು ರಚಿಸಿದ್ದಾರೆ. ಅಲ್ಲದೆ ವೇದಗಳನ್ನು 4 ಭಾಗಗಳಾಗಿ ವಿಂಗಡಣೆ ಮಾಡಿದ್ರು. ಋಗ್ವೇದ, ಸಾಮವೇದ, ಯಜುರ್ವೇದ ಮತ್ತು ಅಥರ್ವವೇದ. ಯಾಕಂದರೆ ಇದನ್ನು ಅಧ್ಯಯನ ಮಾಡುವಂಥವ್ರಿಗೆ ಸುಲಭವಾಗಿ ಅರ್ಥ ಆಗಲಿ ಅಂತ ಹೇಳಿ 4 ಭಾಗಗಳಾಗಿ ವಿಂಗಡಿಸಿದ್ರು. ಆದ್ರಿಂದನೇ ಇವರನ್ನು ವೇದವ್ಯಾಸರು ಅಂತ ಕರೆಯಲಾಗತ್ತೆ. ಈ ದಿನದ ವಿಶೇಷತೆಯನ್ನು ನೀವು ತಿಳ್ಕೊಂಡ್ರಿ ಅಲ್ವಾ? ಇನ್ನು ಯಾವ ರೀತಿ ಪೂಜೆ ಮಾಡಬೇಕು ಬನ್ನಿ ಅದನ್ನು ತಿಳಿಸ್ಕೊಡ್ತೀನಿ. ಆದಷ್ಟು ಹಿಂದಿನ ದಿನ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ತುಂಬ ಜನ ಹುಣ್ಣಿಮೆ ದಿನ ಕಳಸ ಇಟ್ಟು ಪೂಜೆ ಮಾಡ್ತಾ ಇರ್ತೀರ, ಹಾಗಾಗಿ ನೀವು ಎಲ್ಲ ರೀತಿ ಸಿದ್ಧತೆಯೂ ಕೂಡ ಮಾಡ್ಕೊಳ್ಳಿ. ಬೆಳಗ್ಗೆ ಬೇಗನೆ ಎದ್ದು, ಅಂದರೆ ಆದಷ್ಟು ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳಬೇಕು. ಮನೆಯೆಲ್ಲ ಗುಡಿಸಿ ಸಾರಿಸಿ ಕ್ಲೀನ್ ಮಾಡ್ಕೊಳ್ಳಿ. ತಲೆಗೆ ಸ್ನಾನ ಮಾಡಿ ಆದಷ್ಟು ಹಳದಿ ಬಣ್ಣದ ಬಟ್ಟೆಗಳನ್ನು ಈ ದಿನ ಧರಿಸ್ಕೋಬೇಕು. ತುಂಬ ಅಂದರೆ ತುಂಬಾ ಒಳ್ಳೆಯದು. ಆಮೇಲೆ ನೀವು ಯಥಾಶಕ್ತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಧರ್ಮದ ಗುರುಗಳು ಯಾವುದು ಬೇಕಾದರೂ ಆಗಿರಬಹುದು. ರಾಯರಾಗಿರ್ಬಹುದು, ಸಾಯಿಬಾಬಾ ಆಗಿರಬಹುದು, ಗುರು ದಕ್ಷಿಣಾಮೂರ್ತಿ ಆಗಿರಬಹುದು, ಅಥವಾ ಶಿವಲಿಂಗ ಇದ್ದರೂ ಕೂಡ ಪರವಾಗಿಲ್ಲ, ಶಿವನ ಫೋಟೋ ಇದ್ದರೂ ಕೂಡ ಪರವಾಗಿಲ್ಲ. ನೀವು ಯಾವ ಫೋಟೋ ಇಟ್ಕೊಂಡಿದ್ದೀರಾ, ಯಾವ ವಿಗ್ರಹ ಇಟ್ಕೊಂಡಿದ್ದೀರಾ, ಅದನ್ನು ಆ ದಿನ ಪೂಜೆಗೆ ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಯಥಾ ಪ್ರಕಾರ ನೀವು ಯಾವ ರೀತಿ ಕಳಸ ಇಟ್ಟು ರೆಡಿ ಮಾಡ್ಕೊಳ್ತೀರೋ ಹುಣ್ಣಿಮೆ ದಿನ ಪೂಜೆಗೆ ಅದೇ ರೀತಿ ನೀವು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಸಾಯಿಬಾಬಾ ಅಥವಾ ರಾಯರ ವಿಗ್ರಹ ಆಗಿರಲಿ, ರಾಯರ ಬೃಂದಾವನ ಆಗಿರಲಿ, ಅಥವಾ ಶಿವಲಿಂಗ ಆಗಿರಲಿ, ಇದರಲ್ಲಿ ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು ಅಭಿಷೇಕಕ್ಕೆ ಇಟ್ಕೊಳ್ಳಿ. ಆ ದಿನ ಗಣಪತಿ ವಿಗ್ರಹನ ಇಟ್ಕೊಂಡು ಅದರ ಜೊತೆಗೆ ಇದಿಷ್ಟರಲ್ಲಿ ನಿಮ್ಮ ಹತ್ರ ಯಾವ ವಿಗ್ರಹ ಇದೆ, ರಾಯರ ಬೃಂದಾವನ ಆಗಿರಲಿ ಅಥವಾ ರಾಯರ ವಿಗ್ರಹ ಆಗಿರಲಿ ಅಥವಾ ಸಾಯಿಬಾಬನ ವಿಗ್ರಹ ಆಗಿರಲಿ, ಇದು ಯಾವುದೂ ಇಲ್ಲ ಅಂದರೆ ಪುಟ್ಟ ಶಿವಲಿಂಗ ಇದ್ದರೆ ಅದನ್ನು ಕೂಡ ನೀವು ಅಭಿಷೇಕಕ್ಕೆ ಇಟ್ಕೋಬಹುದು. ಹಾಲಿನ ಅಭಿಷೇಕ ಮಾಡಲೇಬೇಕು. ನಿಮ್ಮನೇಲಿ ವಿಗ್ರಹಗಳೇ ಇಲ್ಲ, ನಾವು ಬರೀ ಫೋಟೋ ಇಟ್ಕೊಂಡಿದ್ದೀವಿ ಅನ್ನೋರು ದೇವಸ್ಥಾನಕ್ಕಾದ್ರೂ ಅಭಿಷೇಕಕ್ಕೆ ಹಾಲು ಅಥವಾ ಎಳ್ನೀರನ್ನು ಈ ದಿನ ತೊಗೊಂಡೋಗಿ ಕೊಡಿ. ಸ್ವಲ್ಪ ಬೇಗ ತೊಗೊಂಡು ಹೋಗಿ ಕೊಟ್ಟರೆ ನೀವು ತೊಗೊಂಡೋಗಿ ಕೊಟ್ಟಿರೋದನ್ನು ಅವರು ಅಭಿಷೇಕ ಮಾಡ್ತಾರೆ, ತುಂಬಾ ಒಳ್ಳೆಯದು. ಗುರುವಾರದ ದಿನ ಸಾಯಿಬಾಬರಿಗೆ ಎಳನೀರಿನ ಅಭಿಷೇಕ ಮಾಡಿಸೋದು ತುಂಬ ಒಳ್ಳೆಯದು. ಮಕ್ಕಳ ಏಳಿಗೆಗೋಸ್ಕರ ಇದನ್ನು ಮಾಡಬೇಕು. ಅಥವಾ ನೀವು ಮನೇಲೂ ಕೂಡ ಮಾಡಬಹುದು. ಹಾಲಿನ ಅಭಿಷೇಕ ಮಾಡಿ ಆ ದಿನ. ವಿಗ್ರಹಗಳಿಲ್ಲ ಅನ್ನೋರು ಹಾಗೆ ನೀವು ಒಂದು ಪೀಠದ ಮೇಲೆ ಫೋಟೋಗಳನ್ನ ಇಟ್ಟು ಕೂಡ ಪೂಜೆ ಮಾಡ್ಕೋಬಹುದು. ಅಭಿಷೇಕ ಎಲ್ಲ ಆದಮೇಲೆ ಗಂಧನ ಹಚ್ಚಿ ಒಂದು ಪೀಠದ ಮೇಲೆ ಅಥವಾ ಒಂದು ಪ್ಲೇಟ್ ಮೇಲೆ ನೀವು ಇಟ್ಕೋಬಹುದು. ಆ ನಂತರ ಹೂವುಗಳಿಂದ ಅಲಂಕಾರ ಮಾಡಿ. ಆದಷ್ಟು ಬಿಳಿ ಮತ್ತು ಹಳದಿ ಬಣ್ಣದ ಹೂಗಳನ್ನು ಪೂಜೆಗಾಗಿ ಉಪಯೋಗಿಸೋದು ತುಂಬಾ ಒಳ್ಳೆಯದು. ನೈವೇದ್ಯಕ್ಕೆ ಆ ದಿನ ಕಡಲೆಕಾಳಿಂದ ನೀವು ಯಾವುದೇ ರೀತಿ ಪದಾರ್ಥಗಳನ್ನ ಮಾಡ್ಬೋದು. ಕಡಲೆಬೇಳೆ ಪಾಯಸನೂ ಮಾಡಿಡ್ಬೋದು ಅಥವಾ ಕಡಲೆಕಾಳು ಉಸ್ಲಿನ ಕೂಡ ಮಾಡಿ ಇಡ್ಬೋದು. ಈರುಳ್ಳಿ ಮಾತ್ರ ಹಾಕಕ್ಕೆ ಹೋಗ್ಬೇಡಿ. ಕಡಲೆಕಾಳು ಉಸ್ಲಿಯನ್ನು ಮಾಡೋ ಅಂಥವ್ರು ಈರುಳ್ಳಿನ ಹಾಕಬಾರ್ದು. ಹಾಗೆ ನೀವು ಅದನ್ನು ಬೇಯಿಸಿ ಒಗ್ಗರಣೆ ಮಾಡಿ ತೆಂಗಿನಕಾಯಿ ತುರಿ ಹಾಕಿ ನೈವೇದ್ಯಕ್ಕಿಡಿ. ಅಥವಾ ಕಡಲೆ ಬೇಳೆಯಿಂದ ಯಾವುದಾದ್ರೂ ಪಾಯಸನೋ ಸಿಹಿ ಪದಾರ್ಥಗಳನ್ನ ಮಾಡಿ ಕೂಡ ನೈವೇದ್ಯಕ್ಕೆ ಇಡಬಹುದು. ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ತಾ ಪೂಜೆನ ಶುರು ಮಾಡಿ. ಆನಂತರ ಕೈಯಲ್ಲಿ ಅಕ್ಷತೆ ಮತ್ತು ಹೂನ ಇಟ್ಕೊಂಡು ಯಥಾಶಕ್ತಿ ಈ ಗುರುವಾರ ದಿನ ಹುಣ್ಣಿಮೆ ದಿನ ಗುರುಗಳ ಪೂಜೆನ ಮಾಡ್ತಾ ಇದ್ದೀನಿ, ನನ್ನ ಶಕ್ತ್ಯಾನುಸಾರ ಆರಾಧನೆ ಮಾಡ್ತಾ ಇದ್ದೀನಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಗುರುವಾರ ಲಕ್ಷ್ಮೀನಾರಾಯಣರ ಪೂಜೆಗೂ ಕೂಡ ತುಂಬಾ ವಿಶೇಷ. ಗುರುವಾರ ಶಿವನ ಪೂಜೆಗೂ ಕೂಡ ತುಂಬ ವಿಶೇಷ. ಹಾಗಾಗಿ ಎಲ್ಲರನ್ನೂ ಕೂಡ ನೆನಪು ಮಾಡ್ಕೋಬೇಕು. ನಿಮ್ಮ ಮನೆ ದೇವರನ್ನ ನೆನೆಸ್ಕೊಳ್ಳಿ, ಲಕ್ಷ್ಮೀನಾರಾಯಣರನ್ನು ನೆನೆಸ್ಕೊಳ್ಳಿ, ಪಾರ್ವತಿ ಪರಮೇಶ್ವರನನ್ನು ನೆನೆಸ್ಕೊಳ್ತಾ ಆ ಹೂವು ಅಕ್ಷತೆಯನ್ನು ದೇವರ ಪಾದದ ಹತ್ರ ಹಾಕಿ ಆ ನಂತರ ಗುರುಗಳ ಮಂತ್ರನ ಹೇಳ್ಕೋಬೇಕು. ನೀವು ಯಾವುದೇ ಗುರುಗಳ ಅಷ್ಟೋತ್ತರ ಕೂಡ ಮಾಡ್ಕೋಬೋದು. ರಾಯರ ಅಷ್ಟೋತ್ತರನಾದರೂ ಮಾಡ್ಕೊಳ್ಳಿ, ಅಥವಾ ಸಾಯಿಬಾಬಾನ ಅಷ್ಟೋತ್ತರನಾದರೂ ಮಾಡಬಹುದು, ಅಥವಾ ಶಿವನ ಅಷ್ಟೋತ್ತರ ಕೂಡ ಮಾಡ್ಬೋದು, ದಕ್ಷಿಣಾಮೂರ್ತಿಯ ಅಷ್ಟೋತ್ತರ ಕೂಡ ಮಾಡಬಹುದು. ಇದು ಯಾವುದು ನಿಮಗೆ ಹೇಳೋದಿಕ್ಕೆ ಬರಲ್ಲ ಅಂತಂದರೆ ಗುರು ಗಾಯತ್ರಿ ಮಂತ್ರ ಓಂ ಪರಂ ತತ್ವಾಯ ವಿದ್ಮಹೇ ಜ್ಞಾನರೂಪಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್. ಈ ಒಂದು ಗುರು ಗಾಯತ್ರಿ ಮಂತ್ರನ 108 ಸಲ ಹೇಳ್ಕೊಳ್ಳಿ. ಬಿಡಿ ಹೂವಿನಿಂದ ಅರ್ಚನೆ ಮಾಡ್ತಾ ಕೂಡ ಹೇಳ್ಬೋದು, ಅಥವಾ ನಿಮ್ಮ ಹತ್ರ ಜಪಮಾಲೆ ಏನಾದರೂ ಇದ್ದರೆ ಅದರಲ್ಲೇ ನೀವು 108 ಸಲ ಜಪ ಮಾಡಿ. ಅದಾದ ಮೇಲೆ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಅದಾದ ನಂತರ ಈ ದಿನ ವಿಶೇಷವಾಗಿ ಬೆಲ್ಲದ ದೀಪಾರಾಧನೆ ಮಾಡಿ ಮನೇಲಿ, ತುಂಬಾ ಒಳ್ಳೆಯದು. ಗುರು ಪೌರ್ಣಮಿ ಇದೆ, ಹುಣ್ಣಿಮೆ ಇದೆ, ಅದರಲ್ಲೂ ಗುರುವಾರ ತುಂಬ ವಿಶೇಷ. ಈ ದಿನ ನಾವು ಮಾಡುವಂಥ ಪೂಜೆ ಆಗಲಿ, ದೀಪಾರಾಧನೆ ಆಗಲಿ ಗುರುಗಳಿಗೂ ಸಲ್ಲತ್ತೆ, ಲಕ್ಷ್ಮೀನಾರಾಯಣನಿಗೂ ಸಲ್ಲತ್ತೆ, ಪರಮೇಶ್ವರನಾದ ಶಿವನಿಗೂ ಕೂಡ ಸಲ್ಲತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಬೆಲ್ಲದ ದೀಪಾರಾಧನೆ ಮಾಡಿ. ನಿಮಗೆ ಬೆಳಗ್ಗೆ ಮಾಡೋದಕ್ಕಾಗಲಿಲ್ಲ ಅಂದರೆ ಸಂಜೆ ಕೂಡ ಮಾಡಬಹುದು. ಬೆಲ್ಲದ ದೀಪಾರಾಧನೆಯನ್ನು ಮಾಡಿ. ಒಂದು ಪ್ಲೇಟಲ್ಲಿ ಸ್ವಲ್ಪ ಅಕ್ಕಿನ ಹಾಕೋಬೇಕು. ಅದ್ರ ಮೇಲೆ 2 ಬೆಲ್ಲದ ಚೆನ್ನ ಇಟ್ಟು ಆ ಬೆಲ್ಲಗಳಿಗೆ ಅರಿಶಿನ ಕುಂಕುಮ ಹಚ್ಚಿ ಹೂವಿಟ್ಟು ಎರಡೆರಡು ತುಪ್ಪದ ಬತ್ತಿಗಳನ್ನು ಇಟ್ಟು ಆ ನಂತರ ದೀಪ ಹಚ್ಚಿ ಆರತಿ ಮಾಡುವಂಥದ್ದು ತುಂಬ ಒಳ್ಳೆಯದು. ನೀವು ಆರತಿ ಎಲ್ಲ ಬೆಳಿಗ್ಗೆ ಆದಮೇಲೆ ಆ ಬತ್ತಿಗಳು ಸಂಪೂರ್ಣವಾಗಿ ಉರಿದು ಹೋದ್ಮೇಲೆ ಆ ಬೆಲ್ಲ ಮತ್ತು ಅಕ್ಕಿನ ನೀವು ಯಾವುದಾದ್ರೂ ಸಿಹಿ ಅಡುಗೆಗೆ ಉಪಯೋಗಿಸ್ಕೊಳ್ಬಹುದು, ಅಥವಾ ಅದನ್ನು ಹಸುಗೂ ಕೂಡ ತಿನ್ನಿಸ್ಬೋದು. ಆ ಬೆಲ್ಲನ ಚೆಚ್ಚಿ ಪುಡಿ ಮಾಡಿ ಅದರಲ್ಲಿರುವಂಥ ಅಕ್ಕಿನ ನೆನೆಸ್ಬೇಕು. ಹಾಗೆ ಅಕ್ಕಿನ ಹಸುಗೆ ತಿನ್ನಕ್ಕೆ ಕೊಡಬೇಡಿ. ಅದು ನೆನೆಸ್ಬಿಟ್ಟು ನೀವು ಅದಕ್ಕೆ ಬೆಲ್ಲ, ಬಾಳೆಹಣ್ಣು ಅದನ್ನೆಲ್ಲ ಮಿಕ್ಸ್ ಮಾಡಿ ಆಮೇಲೆ ತಿನ್ನಕ್ಕೆ ಕೊಡಿ. ಅದಕ್ಕೂ ಕೂಡ ಸುಲಭವಾಗಿ ಜೀರ್ಣ ಆಗುತ್ತೆ. ಮನೆ ಹತ್ರ ಹಸುಗಳೇನಾದರೂ ಇಲ್ಲ ಅನ್ನೋರು ನೀವೇ ಮನೇಲಿ ಪಾಯಸನೋ ಪೊಂಗಲ್ಲೋ ಮಾಡಿಕೊಂಡು ಅದನ್ನು ಉಪಯೋಗಿಸ್ಕೊಳ್ಬೋದು. ಮಂತ್ರ ಪಠನೆ ಅಷ್ಟೋತ್ತರ ಎಲ್ಲ ಮುಗಿದ್ಮೇಲೆ ನೈವೇದ್ಯವನ್ನು ಅರ್ಪಿಸಬೇಕು. ಆ ನಂತರ ದೀಪಾರಾಧನೆ ಮಾಡಿ, ಅಂದರೆ ಆರತಿ ಮಾಡಬೇಕು. ಬೆಲ್ಲದ ದೀಪ ಹಚ್ಚಿ ಆರತಿ ಮಾಡಿ ಅದನ್ನು ಒಂದು ಕಡೆ ಇಟ್ಟು ನೀವು ಗುರುಚರಿತ್ರೆ ಆಗಿರಲಿ ಅಥವಾ ಕತೆಗಳು, ಗುರುಗಳಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ಕತೆಗಳು ಬುಕ್ ಏನಾದರೂ ನಿಮ್ಮ ಹತ್ರ ಇದ್ದರೆ ಅದನ್ನು ಓದಬಹುದು, ಅಥವಾ ಮೊಬೈಲಲ್ಲೂ ಕೂಡ ನೀವು ಕೇಳಬಹುದು. ಕತೆಗಳನ್ನು ಓದಿ ಅಥವಾ ಕೇಳಿ ಆದಮೇಲೆ ಮಹಾಮಂಗಳಾರತಿನ ಮಾಡಬೇಕು. ಮಹಾಮಂಗಳಾರತಿ ಆದ ನಂತರ ಕೈಯಲ್ಲಿ ಹೂವು ಮತ್ತು ಅಕ್ಷತೆಯನ್ನು ಇಟ್ಕೊಂಡು 12 ಪ್ರದಕ್ಷಿಣೆಯನ್ನು ಹಾಕಬೇಕು. ಪ್ರದಕ್ಷಿಣೆ ಹಾಕುವಾಗಲೂ ಕೂಡ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ಕೊಂಡು 12 ಪ್ರದಕ್ಷಿಣೆ, ನಿಂತಲ್ಲೇ 12 ಪ್ರದಕ್ಷಿಣೆಯನ್ನು ಮಾಡಿ ಆ ಹೂವು ಅಕ್ಷತೆಯನ್ನು ದೇವರ ಮುಂದೆನೋ ಅಥವಾ ಕಳಸದ ಮುಂದೆನೋ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಅಲ್ಲೇ ನೆಲದ ಮೇಲೆ ಬಗ್ಗಿ ನಮಸ್ಕಾರ ಮಾಡ್ಕೊಳ್ಬೇಕು. ಇಲ್ಲಿಗೆ ನಿಮ್ಮ ಹುಣ್ಣಿಮೆ ಪೂಜೆ ಮುಕ್ತಾಯ ಆಗುತ್ತೆ. ನಿಮಗಿನ್ನೂ ಸಮಯ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಯಥಾಶಕ್ತಿ ಆ ದಿನ ದೇವಸ್ಥಾನಕ್ಕೆ ಕಡಲೆಕಾಳು ಬೆಲ್ಲ ದಾನ ಕೊಡೋದು ಅಥವಾ ಮನೆಯಿಂದನೇ ಕಡಲೆಕಾಳಿಂದ ಏನಾದರೂ ಪ್ರಸಾದ ಮಾಡ್ಕೊಂಡು ಹೋಗಿ ನೀವು ಅಲ್ಲೆಲ್ಲ ಹಂಚೋದು ತುಂಬ ಒಳ್ಳೆಯದು. ಇದಿಷ್ಟು ಕೂಡ ಹುಣ್ಣಿಮೆ ದಿನ ಮನೇಲಿ ಮಾಡುವಂಥ ಸರಳವಾದ ಗುರುಗಳ ಪೂಜೆ ಆರಾಧನೆ ಆಗಿರುತ್ತೆ. ಸರಳವಾದ ವಿಧಾನನ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ಮಾಡಿ ಗುರುಗಳ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?